ಜೆರೋಸಾ ಶಿಕ್ಷಣ ಸಂಸ್ಥೆಡ್ ಹಿಂದೂ ಧರ್ಮದ ಬಗ್ಗೆ ಅವಹೇಳನಕಾರಿ ಪಾತೆರ ಪಾತೆರ್ದಿನ ಉಪಾಧ್ಯಾಯರಾಯಿನ ಸಿಸ್ಟರ್ ಪ್ರಭಾ ಮಲ್ದಿನ ಕೆಲಸನು ಖಂಡಿಸಾದ್ ಪ್ರತಿಭಟನೆ ಮಲ್ದಿನ ಶಾಸಕ ವೇದವ್ಯಾಸ್ ಕಾಮತ್, ಭರತ್ ಶೆಟ್ಟಿ ಸೇರ್ದು ಕೆಲವು ಕಾರ್ಪೊರೇಟರ್ನಕಲ್ನ ವಿರುದ್ಧ ದೂರು ದಾಖಲೆ ಮಲ್ದೆರು. ಉಂದೆನ್ ತೆರಿದು ಬಿಜೆಪಿ ಸಂಸದೆ ನಳಿನ್ ಕುಮಾರ್ ಕಟೀಲ್ ಭಾರಿ ಕೋಪ ಮಲ್ತೊಂದೆರು. ಈ ವಿಷಯದ ಬಗ್ಗೆ ಕುಡ್ಲಡ್ ಪಾತೆರ್ನ್ಯಾರು ಶಾಲೆಡು ಜೋಕ್ಲೆನ ನಡುಟು ಧರ್ಮದ ಬಗ್ಗೆ ಪಾತೆರ್ನ್ಯ ಆ ಉಪಾಧ್ಯಾಯರೇನು ಬೇಲೆರ್ದು ದೆಪ್ಪುನ ಬುಡ್ದು ಜನಕಲ್ನ ಹೋರಾಟಗೂ ನೈತಿಕ ಬೆಂಬಲ ಕೊರ್ನ್ಯ ಶಾಸಕಿರ್ನ ಮಿತ್ತು ಕೇಸ್ ಪಾಡ್ದೆರು. ಕಾನೂನು ಕ್ರಮ ಗೆತೊನ್ಯ ಶಿಕ್ಷಣಾಧಿಕಾರಿನು ವರ್ಗಾವಣೆ ಮಲ್ದೆರು. ಓಟುಗಾದು ಕಾಂಗ್ರೆಸ್ ಈತ್ ನರಕದ ರಾಜಕಾರಣ ಮಲ್ತೊಂದುಂಡು. ನೆರ್ದುದುಂಬು ಸುಂದರ್ರಾಮ್ ಶೆಟ್ಟಿ ಸಾದಿದ ವಿಷಯಡು ಅಲೋಶಿಯಸ್ ಶಾಲೆದ ಜೋಕ್ಲೆನು ಸಾದಿಡು ಕುಲ್ಲದು ಪ್ರತಿಭಟನೆ ಮಲ್ದೆರು. ಅದಗದಾಯ ಒವ್ವು ಕೇಸುಲ ಪಾಡ್ದುಜೆರು. ಎಂಕುಲು ಕಾಂಗ್ರೆಸ್ ಎದುರು ನಟ್ಟುಜ, ಸಾರ್ವಜನಿಕವಾದ ಹೋರಾಟ ಮಲ್ಪುವ, ಕಾಂಗ್ರೆಸ್ ದ ಹಿಂದೂ ವಿರೋಧಿ ನೀತಿದ ಬಗ್ಗೆ ಹೋರಾಟ ಮಲ್ಪುವ ಅಂದು ಭಾರಿ ಕೋಪುಡು ಪಂತೆರು.
ಕಾಂಗ್ರೆಸ್ ದ್ವಿಮುಖ ನೀತಿಯನ್ನು ಅನುಸರಿಸಿದೆ, ಒಂದು ತುಷ್ಟೀಕರಣದ ನೀತಿಯನ್ನು ಮಾಡಿದೆ. ನನಗನ್ನಿಸ್ತದೆ ಆ ಶಾಲೆಯಲ್ಲಿ ರಾಮನ ವಿರುದ್ಧವಾಗಿರ್ತಕ್ಕಂಥ ಹೇಳಿಕೆಯನ್ನು ಕೊಟ್ಟ ಮಕ್ಕಳಲ್ಲಿ ಒಂದು ಕೋಮು ಭಾವನೆಯನ್ನು ಪ್ರಚೋದನೆ ಮಾಡಿರ್ತಕ್ಕಂಥ ಶಿಕ್ಷಕಿಯನ್ನು ಅಮಾನತುಗೊಳಿಸುವ ಬದಲು ಹೋರಾಟ ಸಾರ್ವಜನಿಕರು ಮಾಡಿದಾಗ ಅದಕ್ಕೆ ನೈತಿಕ ಬೆಂಬಲ ಕೊಟ್ಟಿರ್ತಕ್ಕಂಥ ಇಬ್ಬರು ಶಾಸಕರ ಮೇಲೆ ಕೇಸು, ಮಹಾನಗರ ಪಾಲಿಕೆಯ ಸದಸ್ಯರುಗಳ ಮೇಲೆ ಕೇಸು, ಅದಕ್ಕಿಂತ ಹೆಚ್ಚಾಗಿ ಅದಕ್ಕೆ ಕಾನೂನು ಕ್ರಮ ಕೈಗೊಂಡಿರ್ತಕ್ಕಂಥ ಒಂದು ಅಧಿಕಾರಿಯನ್ನು ವರ್ಗಾವಣೆ ಮಾಡತಕ್ಕಂಥದ್ದು ಕಾಂಗ್ರೆಸ್ನ ತುಷ್ಟೀಕರಣದ ನೀತಿಯನ್ನು ಬಹಿರಂಗಪಡಿಸಿದೆ. ಇದು ಮತ ಬ್ಯಾಂಕಿಗಾಗಿ ಮಾಡಿರ್ತಕ್ಕಂಥ ಕಾಂಗ್ರೆಸ್ನ ಹೀನ ರಾಜಕಾರಣ. ಹಿಂದೆ ನಾನು ಪ್ರಶ್ನೆ ಮಾಡ್ತೇನೆ, ಈ ಜಿಲ್ಲೆಯಲ್ಲಿ ಸುಂದರರಾಮ್ ಶೆಟ್ಟಿ ಅನ್ನತಕ್ಕಂಥ ಒಂದು ರಸ್ತೆಯ ಪ್ರಕರಣಗಳು ನಡೆದಂಥ ಸಂದರ್ಭದಲ್ಲಿ ಅಲೋಸಿಯಸ್ನ ಶಾಲೆಯ ವಿದ್ಯಾರ್ಥಿಗಳನ್ನೇ ಮಾರ್ಗದಲ್ಲಿ ಕೂತ್ಕೊಳಿಸಿದ್ರು, ಸ್ಟ್ರೈಕ್ ಮಾಡಿದ್ರು, ಶಾಸಕರುಗಳು ಸ್ಟ್ರೈಕ್ ಕೂತ್ರು, ಯಾರ ಮೇಲೆ ಕೇಸ್ ಹಾಕಿದ್ರಿ ನೀವು? ಇವತ್ತು ಒಂದು ಶಾಸಕರು ಜನಸಾಮಾನ್ಯರ ಸ್ವರವಾಗಿ ಧ್ವನಿಯಾಗಿ ಮಾತಾಡಿದ್ದಕ್ಕೆ ಇವತ್ತು ನಮ್ಮ ಭರತ್ ಶೆಟ್ಟಿ ಮತ್ತು ನಮ್ಮ ವೇದವ್ಯಾಸ ಕಾಮತ್ರ ಮೇಲೆ ಕೇಸ್ ದಾಖಲು ಮಾಡತಕ್ಕಂಥ ಪ್ರಕ್ರಿಯೆ ನಡೆದಿದೆ. ಇದನ್ನು ನಾನು ಖಂಡಿಸ್ತೇನೆ. ವಿಶೇಷವಾಗಿ ನಾವು ಇದಕ್ಕೆ ಹೋರಾಟವನ್ನು ಮಾಡ್ತೀವಿ. ನಾವು ಇದಕ್ಕೆ ಯಾರಿಗೂ ಭಿಕ್ಷೆ ಬೇಡಲಿಕ್ಕೆ ಹೋಗುದಿಲ್ಲ. ನಾವು ಕಾಂಗ್ರೆಸ್ ಸರ್ಕಾರದ ಎದುರು ಭಿಕ್ಷೆ ಬೇಡುವುದಿಲ್ಲ. ಈ ಕಾನೂನನ್ನು ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತೇವೆ ಮತ್ತು ಸಾರ್ವಜನಿಕವಾಗಿ ಈ ಹೋರಾಟವನ್ನು ಕೈಗೆತ್ತಿಕೊಳ್ತೇವೆ. ಕಾಂಗ್ರೆಸ್ನ ಹಿಂದೂ ವಿರೋಧಿ ನೀತಿ, ಕಾಂಗ್ರೆಸ್ನ ಹಿಂದೂ ದಮನಿಕ ನೀತಿ, ಹಿಂದೂ ಕಾರ್ಯಕರ್ತರ ಮೇಲೆ ಇರತಕ್ಕಂಥ ವಿರೋಧವನ್ನು ನಾವು ಪೂರ್ತಿಯಾಗಿ ಜನಸಾಮಾನ್ಯರ ಹೋರಾಟದ ಮುಖಾಂತರ ಮಾಡ್ತೀವಿ. ಇವತ್ತು ಆ ಶಾಲೆಯಲ್ಲಿ ನಡೆದಿರ್ತಕ್ಕಂಥದ್ದು ಬಿಜೆಪಿ ಕಾಂಗ್ರೆಸ್ ಹೋರಾಟ ಅಲ್ಲ, ಆ ಶಾಲೆಯಲ್ಲಿ ನಡೆದಿರ್ತಕ್ಕಂಥದ್ದು ಹಿಂದೂ ಕ್ರೈಸ್ತ ಹೋರಾಟ ಅಲ್ಲ, ಆ ಶಾಲೆಯಲ್ಲಿ ನಡೆದಿರ್ತಕ್ಕಂಥ ಕೋಮು ಭಾವನೆ ಹೋರಾಟ ಅಲ್ಲ. ಅಲ್ಲಿ ತಮ್ಮ ಮಕ್ಕಳಿಗೆ ಆಗಿರ್ತಕ್ಕಂಥ ಅನ್ಯಾಯದ ವಿರುದ್ಧ ಸಾರ್ವಜನಿಕರು, ತಾಯಿ ತಂದೆಯವರು ಅಲ್ಲಿ ಬಂದು ಹೋರಾಟವನ್ನು ಮಾಡಿರ್ತಕ್ಕಂಥದ್ದು. ಆ ಹೋರಾಟಕ್ಕೆ ಬೆಂಗಾವಲಾಗಿ ಶಾಸಕರು ಹೋಗಿರ್ತಕ್ಕಂಥದ್ದು, ಅಲ್ಲಿ ಸಮರ್ ಜನರ ಸಮಸ್ಯೆಗಳನ್ನು ಇತ್ಯರ್ಥ ಮಾಡಲಿಕ್ಕೆ ಶಾಸಕರು ಹೋಗಿರ್ತಕ್ಕಂಥ ಅಂಥ ಶಾಸಕರ ಮೇಲೆ ಹಾಕಿರ್ತಕ್ಕಂಥ ಇದನ್ನು ನಾವು ಖಂಡಿಸ್ತೇವೆ ಮತ್ತು ಇದಕ್ಕೆ ಹೋರಾಟವನ್ನು ಮಾಡ್ತೀವಿ. ಆ ಹೋರಾಟ ಉಗ್ರ ರೀತಿಯಲ್ಲಿ ನಮ್ಮ ಹೋರಾಟಗಳನ್ನು ಪ್ರಾರಂಭ ಮಾಡ್ತೀವಿ. ಮತ್ತು ಈ ಇವತ್ತು ನಮ್ಮ ಎರಡೇ ಇದೆ, ಒಂದು ಆ ಅಧಿಕಾರಿಯನ್ನು ವಾಪಸ್ ತನ್ನಿ, ಎರಡನೇದು ನಮ್ಮ ಶಾಸಕರುಗಳ ಮೇಲೆ, ನಮ್ಮ ನಗರ ಪಾಲಿಕೆ ಮೇಲೆ, ಸದಸ್ಯರ ಮೇಲೆ ಹಾಕಿರುವಂಥ ಕೇಸನ್ನು ವಾಪಸ್ ತಗೊಳ್ಳಿ, ಮೂರನೇದು ಯಾವ ರಾಮ ವಿರೋಧಿ ಹೇಳಿಕೆ ಕೊಟ್ಟಿರ್ತಕ್ಕಂಥ, ಮಕ್ಕಳಲ್ಲಿ ರಾಮ ವಿರೋಧಿಯಾಗಿರ್ತಕ್ಕಂಥ ಭಾವನೆಯನ್ನು ಮೂಡಿಸಿರ್ತಕ್ಕಂಥ ಆ ಶಿಕ್ಷಕಿಯ ಮೇಲೆ ಏನು ಕ್ರಮ ಕೈಗೊಂಡಿದ್ದೀರಿ ಅಂತ ಹೇಳಿ.
ಮತ್ತೆ ಅವರ ಅವರಿಂದ ಘೋಷಣೆಯನ್ನು ಕೂಗ್ತಿದ್ದಾರೆ.
ನೋಡಿ, ಸ್ಪಷ್ಟ ಇದೆ, ಈ ಹೋರಾಟವನ್ನು ಕೈಗೆತ್ತಿಕೊಂಡದ್ದು ಭಾರತೀಯ ಜನತಾ ಪಾರ್ಟಿ ಅಲ್ಲ, ಈ ಹೋರಾಟವನ್ನು ಕೈಗೆತ್ತಿಕೊಂಡದ್ದು ಶಾಸಕರಲ್ಲ, ಈ ಶಾ ಹೋರಾಟವನ್ನು ಕೈಗೆತ್ತಿಕೊಂಡದ್ದು ಆ ಶಾಲೆಯ ಪಾಲಕರು ಮತ್ತು ಪೋಷಕರು. ಪಾಲಕರು, ಪೋಷಕರು, ವಿದ್ಯಾರ್ಥಿಗಳ ತಾಯಿ ತಂದೆ ಅವರು ಇದ್ದು ವಿದ್ಯಾರ್ಥಿಗಳು ಹೋರಾಟ ಮಾಡಿದ್ದು. ಹೋರಾಟದ ಗಮನ ಬಂದ ಮೇಲೆ ಜನ ಪ್ರತಿನಿಧಿಗಳ ಜವಾಬ್ದಾರಿ ನಾವು ಅಲ್ಲಿ ಹೋಗುವಂಥದ್ದು. ನಾನಿದ್ರೆ ನಾನು ಹೋಗ್ತಿದ್ದೆ, ನಾನು ಅವತ್ತು ಇರಲಿಲ್ಲ ಕ್ಷೇತ್ರದಲ್ಲಿ. ಹಾಗಾಗಿ ಜನಸಾಮಾನ್ಯರ ಕೂಗಿಗೆ ಧ್ವನಿಯಾಗುವುದಕ್ಕೆ, ಏನು ಸಮಸ್ಯೆ ಅಂತ ಆಲಿಸುವುದಕ್ಕೆ ಶಾಸಕರು ಹೋಗಿದ್ದಾರೆ. ಶಾಸಕರು ಹೋಗಿ ಅಲ್ಲಿ ನಿಂತು ಆ ಸಮಸ್ಯೆಗಳನ್ನು ಪರಿಹಾರ ಮಾಡಲಿಕ್ಕೆ ಏನು ಪಾಲಕರ ಒತ್ತಾಯ ಇದೆ, ಆ ಒತ್ತಾಯವನ್ನು ಆ ಸಂಸ್ಥೆಯ ಮೇಲೆ ಗಮನಕ್ಕೆ ತಂದಿದ್ದಾರೆ, ಅಧಿಕಾರಿಗಳ ಮೇಲೆ ಗಮನಕ್ಕೆ ತಂದಿದ್ದಾರೆ, ಸರ್ಕಾರದ ಗಮನ ತಂದಿದ್ದಾರೆ, ಮುಖ್ಯಮಂತ್ರಿಗಳಿಗೆ ಮಾತನಾಡಿದ್ದಾರೆ. ಈ ಕೆಲಸ ಆಗಿರುವಂಥ ತಪ್ಪು ಅಂತ ಸಾರ್ವಜನಿಕರು ಹೇಳಿರ್ತಕ್ಕಂಥದ್ದು, ವಿದ್ಯಾರ್ಥಿಗಳು ಹೇಳಿರುವಂಥದ್ದು, ಶಾಲೆ ಒಳಗೆ ಇಂಥ ಘಟನೆ ನಡೆದಿದೆ ಅಂತ. ರಾಮನನ್ನು ಅವಹೇಳನ ಮಾಡಿದ್ದಕ್ಕೆ ದುಃಖ ಆಗಿದೆ ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿಗಳು ಹೋಗಿ ಮನೆಯಲ್ಲಿ ಹೇಳಿರ್ತಕ್ಕಂಥದ್ದು. ಹಾಗಾಗಿ ಹೇಳಿದೆ, ಇವತ್ತು ಆಗಿರ್ತಕ್ಕಂಥದ್ದು ಪಾಲಕರ ಹೋರಾಟ, ಪೋಷಕರ ಹೋರಾಟ, ಅದು ರಾಜಕೀಯವಾಗಿ ನಾವು ಬಳಸಿಕೊಂಡದ್ದಲ್ಲ. ಇವತ್ತು ರಾಜಕೀಯವನ್ನು ಮಾಡುವಂಥ ಕೆಲಸವನ್ನು ಕಾಂಗ್ರೆಸ್ ಮಾಡ್ತಾ ಇದೆ.